Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗಾಯ್ಸ್, ಇವತ್ತು ಬಂದು ಭಾನುವಾರ, ಎಲ್ಲ ಕೆಲಸನೂ ಮುಗಿಸ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಅಂತ ಅಂದರೆ ಈ ಒಂದು ಪ್ರಯೋಗ ಬಂದು ಭಾನುವಾರನೇ ಮಾಡೋ ಪ್ರಯೋಗ ಆಗಿರುತ್ತೆ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡಿ ನಿಮಗೆಲ್ಲ ಹಾಕ್ಬಿಡೋಣ ಅಂತ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡಿದ ತಕ್ಷಣ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಅಕಸ್ಮಾತ್ ಬೇಗನೆ ಯಾರಾದರೂ ಈ ವಿಡಿಯೋನ ನೋಡಿದ್ರೆ ಈ ಒಂದು ಪ್ರಯೋಗನ ಇವತ್ತು ಸಂಜೆ ಒಳಗಡೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ಸಂಜೆ 6 ಗಂಟೆ ಮೇಲೆ ನೀವು ಮಾಡ್ಕೊಳ್ಬೇಕು. 6 ಗಂಟೆಯಿಂದ ಒಂದು 9 ಗಂಟೆ ಒಳಗಡೆ ನೀವು ಈ ಒಂದು ಅಂತಂದರೆ ಗೋಧೂಳಿ ಸಮಯದಲ್ಲಿ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಬೇಕಾಗತ್ತೆ. ಅಕಸ್ಮಾತ್ ಇವತ್ತು ನೋಡ್ದೇನೆ ಸಂಜೆ ನೋಡಿರ್ತೀರಾ, ಇಲ್ಲ ನಾಳೆ ನೋಡಿರ್ತೀರಾ, ಆ ಥರದವರು ನೆಕ್ಸ್ಟ್ ವೀಕ್ ಭಾನುವಾರ ನೀವು ಮಾಡ್ಕೊಳ್ಬಹುದು. ಈ ಒಂದು ಪ್ರಯೋಗ ಬಂದು ಭಾನುವಾರನೇ ಮಾಡುವಂಥ ಪ್ರಯೋಗ ಆಗಿರುತ್ತೆ. ಈ ಒಂದು ಪರಿಹಾರನ ಗಾಯ್ಸ್ ಪರಿಹಾರ ಶಾಸ್ತ್ರದಲ್ಲಿ ಅಂತಂದರೆ ಈ ಒಂದು ರೆಮಿಡಿನ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥದ್ದು. ಪರಿಹಾರ ಶಾಸ್ತ್ರದಲ್ಲಿ ಮನುಷ್ಯನ ಏಳಿಗೆಗೆ ಅಂತಲೇ ಕೆಲವೊಂದು ಈ ಥರ ಒಂದು ತಂತ್ರಗಳನ್ನ ತಿಳಿಸ್ಕೊಟ್ಟಿರ್ತಾರೆ, ಆಯಿತಾ? ಅದು ಪರಿಹಾರ ಶಾಸ್ತ್ರ ಹಾಗೆಯೇ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥದ್ದು ಗಾಯ್ಸ್. 100% ವರ್ಕ್ ಆಗೇ ಆಗುತ್ತೆ, ಸರಿನಾ? ಸೊ ಹಾಗಾಗಿ ತಡ ಮಾಡ್ದೇನೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಯಾವ ರೀತಿ ಏನು ಮಾಡಬೇಕು ಅಂದರೆ ಈ ಒಂದು ರೆಮಿಡಿಗೆ ಬೇಕಾಗಿರುವಂಥ ಪದಾರ್ಥ ಬಂದು ಕಪ್ಪು ಸಾಸಿವೆ ಆಗಿರುತ್ತೆ, ಆಯಿತಾ? ಅದ್ರ ಜೊತೆಗೆ ಇನ್ನೂ ಒಂದೆರಡು ಪದಾರ್ಥಗಳನ್ನ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಏನು ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಗಾಯ್ಸ್, ಓಕೆನಾ? ತುಂಬ ಜನ ಕಷ್ಟದಲ್ಲಿ ಇರ್ತಾರೆ, ನಿಮ್ಮ ಒಂದು ಲೈಕು ಅವ್ರಿಗೆ ಹೆಲ್ಪ್ ಆಗುತ್ತೆ, ಸರಿನಾ? ಅಂತಂದರೆ ಯಾವ ರೀತಿ ಅಂತ ನೀವು ಕೇಳಬಹುದು. ಅಂತಂದರೆ ನೀವು ಒಂದು ಲೈಕ್ ಕೊಟ್ಟರೆ ಆಲ್ಮೋಸ್ಟ್ ವಿಡಿಯೋ ಲೀಕ್ ಆಗುತ್ತೆ, ಸರಿನಾ? ತುಂಬ ಜನ ಕಷ್ಟಪಡ್ತಾ ಇರ್ತಾರೆ, ನಿಮ್ಮ ಒಂದು ಲೈಕಿಂದ ಯಾರಿಗೊತ್ತು ದೇವರು ನಿಮ್ಮ ಕಡೆಯಿಂದನೇ ಇನ್ನೊಬ್ರಿಗೆ ಸಹಾಯ ಮಾಡಿಸಿರ್ಬೋದು ಅಲ್ವಾ? ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಒಂದು ಲೈಕ್ನ ಕೊಡಿ. ನನಗೆ ವ್ಯೂಸ್ ಸಿಗಬೇಕು ಇಲ್ಲ ಅಂತಂದರೆ ಜಾಸ್ತಿ ಲೈಕ್ಸ್ ಬರಬೇಕು ಅಂತ ನಾನು ನಿಜವಾಗ್ಲೂ ವಿಡಿಯೋ ಮಾಡೋದಿಲ್ಲ ಗಾಯ್ಸ್. ನನಗೇನು ಗೊತ್ತು, ಅಟ್ಲೀಸ್ಟ್ ತುಂಬ ಕಷ್ಟದಲ್ಲಿ ಇರೋರ್ಗಾದರೂ ಹೆಲ್ಪ್ ಆಗಲಿ ಅಂತ ನಾನು ಈ ರೀತಿ ಚಿಕ್ಕ ಪುಟ್ಟ ತಂತ್ರಗಳ ಬಗ್ಗೆ ನಿಮಗೆ ತಿಳಿಸ್ಕೊಡೋದು, ಓಕೆನಾ? ಓಕೆ, ಬನ್ನಿ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಹಾಗೆಯೇ ಗೈಸ್, ಇನ್ನೊಂದೇನಪ್ಪ ಅಂತಂದರೆ ನನ್ನ ಚಾನಲ್ನಲ್ಲಿ ಬಂದು ಸುಮ್ಮನೆ ಅವರು ಹೇಳ್ತಾರೆ ಇವರು ಹೇಳ್ತಾರೆ ಅಂತ ನಾನು ಮಾಡೋದಿಲ್ಲ, ಅಂದರೆ ವಿಡಿಯೋ ಮಾಡಿ ಹಾಕೋದಿಲ್ಲ. ನಾನು ಒಂದು ಸಲ ಅದ್ರ ಬಗ್ಗೆ ತಿಳ್ಕೊಂಡು ಒಂದು ಸಲ ಎಕ್ಸ್ಪೆರಿಮೆಂಟ್ನ ಮಾಡಿ ಎಕ್ಸ್ಪೀರಿಯನ್ಸ್ನ ತೊಗೊಂಡು ನನಗೆ ಅದು ವರ್ಕೌಟ್ ಆಯಿತು, 100% ರಿಸಲ್ಟ್ ಸಿಕ್ತು ಅಂತಂದರೆ ಮಾತ್ರ ನಾನು ಇದನ್ನು ಅಂದರೆ ವಿಡಿಯೋ ಮಾಡಿ ಶೇರ್ ಮಾಡೋದು ನಿಮಗೆಲ್ಲ, ಓಕೆನಾ? ಓಕೆ, ಬನ್ನಿ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಹಾಗೆಯೇ ಅದನ್ನು ನಿಮಗೆ ತೋರಿಸ್ತೀನಿ, ಯಾವ ರೀತಿ ಮಾಡಬೇಕು ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ.
ಗೈಸ್, ಈ ಒಂದು ಪರಿಹಾರ ಮಾಡಲಿಕ್ಕೆ ನಾನು ಇಲ್ಲಿ ನಿಮಗೆ ಯಾವ್ಯಾವ್ದು ಏನೇನು ಪದಾರ್ಥಗಳನ್ನ ತಗೊಳ್ಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ರೀತಿ ಒಂದು ತಂತ್ರನ ಮಾಡೋದ್ರಿಂದ ಏನು ಯೂಸ್ ಮೇಡಮ್ ನೀವು ಅಂತ ಕೇಳ್ಬೋದು, ಏನು ಯೂಸ್ ಆಗುತ್ತೆ ಮೇಡಮ್ ಅಂತ ಕೇಳ್ಬೋದು, ಓಕೆನಾ? ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಗಾಯ್ಸ್, ಇದರಲ್ಲಿ ಬಂದು ಕಪ್ಪು ಸಾಸಿವೆ ಇದೆ, ಓಕೆನಾ? ಕಪ್ಪು ಸಾಸಿವೆನ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಹೇಳಿ? ಒಗ್ಗರಣೆಗೆ ಹಾಕ್ತೀವಿ, ಹಾಗೆಯೇ ಕೆಲವೊಂದು ಚಿಕ್ಕ ಪುಟ್ಟ ತಂತ್ರಗಳಿಗೂ ಕೂಡ ನಾವು ಕಪ್ಪು ಸಾಸಿವೆನ ಯೂಸ್ ಮಾಡ್ತೀವಿ, ಓಕೆನಾ? ಏನಕ್ಕೆ ಏನು ಯೂಸಸ್ ಮೇಡಮ್ ಅಂತ ನೀವು ಕೇಳ್ಬೋದು. ಈ ಒಂದು ತಂತ್ರನ ಮಾಡ್ಕೊಳ್ಳೋದ್ರಿಂದ ಗಾಯ್ಸ್, ನಿಮ್ಮ ಮನೆಯಲ್ಲಿ ಇರುವಂಥ ಹಣದ ಸಮಸ್ಯೆ ಅನ್ನೋದು ಕ್ಲಿಯರ್ ಆಗ್ತಾ ಹೋಗುತ್ತೆ, ಸರಿನಾ? ಹಣದ ಸಮಸ್ಯೆ ಏನಾದರೂ ಇದ್ದರೆ ಅದು ತೊಲಗೋಗುತ್ತೆ. ಹಾಗೆಯೇ ಯಾವುದಾದ್ರೂ ಒಂದು ಕೆಟ್ಟ ದೃಷ್ಟಿ ಆಗಿರಬಹುದು, ಈಗ ಜನಗಳ ದೃಷ್ಟಿ ಆಗಿರಬಹುದು, ಮಾಟ ಮಂತ್ರ ಆಗಿರಬಹುದು, ಯಾವುದೇ ಒಂದು ನೆಗೆಟಿವಿಟಿ ನಿಮ್ಮ ಮನೆಯಲ್ಲಿ ಏನಾದರೂ ಕುತ್ಕೊಂಡಿದೆ ಅಂತ ಅಂದರೆ ಅದು ಕೂಡ ತೊಲಗಿ ಹೊರಗಡೆ ಹೋಗುತ್ತೆ, ಆಯಿತಾ? ಒಂದು ದಾರಿದ್ರ್ಯ ಅನ್ನೋದು ಮನೆಗೆ ಬಂದ್ಬಿಟ್ರಂತೂ ಗಾಯ್ಸ್ ನಿಮಗೆ ಯಾವುದ್ರಲ್ಲೂ ಕೂಡ ಏಳಿಗೆ ಆಗೋದಿಲ್ಲ, ಹಾಗೆಯೇ ದೇವರು ಕೂಡ ನಿಮ್ಮ ಮನೆಯಲ್ಲಿ ನೆಲೆಸೋದಿಲ್ಲ, ಓಕೆನಾ? ಹಾಗಾಗಿ ಈ ರೀತಿ ಒಂದು ನೆಗೆಟಿವಿಟಿನ ನಮ್ಮ ಮನೆಯಿಂದ ಹೊರಗಡೆ ಹಾಕಬೇಕು ಅಂತಂದರೆ ನಾವು ಈ ರೀತಿ ಒಂದು ಚಿಕ್ಕ ಪುಟ್ಟ ತಂತ್ರಗಳನ್ನ ಮನೆಯಲ್ಲೇ ಮಾಡ್ಕೊಳ್ಬೇಕು, ಸರಿನಾ? ನಾವು ಮಹಿಳೆಯರು ಒಂದು ನಂಬಿಕೆನ ಇಟ್ಟು, ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾವುದೇ ಒಂದು ತಂತ್ರ ಆದರೂ ಅಷ್ಟೇ ಗಾಯ್ಸ್, ಪರಿಹಾರಗಳು ಪ್ರಯೋಗಗಳಾದರೂ ಅಷ್ಟೇ, ಒಂದು ನಂಬಿಕೆನ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಮಾಡ್ಕೋಬೇಕು, ಆವಾಗಲೇ ಅದು ಫಲಿಸೋದು, ಓಕೆನಾ? ನೀವು ಏನೋ ಒಂದು ಬೇಕಾಬಿಟ್ಟು ಏನಾಗ್ಬಿಡುತ್ತಾ, ಇವ್ರು ಹೇಳ್ಬಿಡ್ತಾರೆ, ಈ ಥರ ಎಲ್ಲ ನೀವು ಮನಸ್ಥಿತಿನ ಇಟ್ಕೊಂಡು ನೀವು ಮಾಡಿದ್ರೆ ನಿಜವಾಗ್ಲೂ ಅದಕ್ಕೆ ಫಲ ಅನ್ನೋದು ಸಿಗೋದಿಲ್ಲ. ಒಂದು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನೀವು ವಿಡಿಯೋನ ನೀವು ಅಂದರೆ ಈ ರೀತಿ ಪರಿಹಾರನ ನೀವು ಮಾಡ್ಕೊಳ್ಬೇಕು, ಸರಿನಾ? ಹಾಗೆಯೇ ಗಾಯ್ಸ್, ಯಾವುದೇ ಒಂದು ಕೆಟ್ಟ ದೃಷ್ಟಿ ಆಗಿರಬಹುದು, ಹಣದ ಸಮಸ್ಯೆ ಅಂತೂ ಇದ್ರಂತೂ ನಿಜವಾಗ್ಲೂ 100% ಅದು ಕ್ಲಿಯರ್ ಆಗೇ ಆಗುತ್ತೆ ಗಾಯ್ಸ್, ಓಕೆನಾ? ಸೊ ಬನ್ನಿ ಯಾವ ರೀತಿ ಏನು ಯೂಸ್ ಮಾಡಬೇಕು ಇದಕ್ಕೆ ಈ ಒಂದು ರೆಮಿಡಿಗೆ ಅಂತ ಹೇಳ್ತೀನಿ. ನೋಡಿ ಗಾಯ್ಸ್, ನಾನಿಲ್ಲಿ ಒಂದು ಫಸ್ಟು ಬಂದು ಒಂದು ಗಾಜಿನ ಬೌಲ್ನ ತೊಗೊಂಡಿದ್ದೀನಿ, ಓಕೆನಾ? ನೋಡಿ, ಇದು ಈ ಒಂದು ಪ್ರಯೋಗ ಮಾಡಲಿಕ್ಕೆ ಗಾಜಿನ ಬೌಲ್ನ ನೀವು ತಗೊಳ್ಬೇಕಾಗತ್ತೆ. ಈ ಗಾಜಿನ ಬೌಲ್ ಒಳಗಡೆ ನೀವು ಒಂದು ಸ್ಪೂನ್ ಆಗುವಷ್ಟು ಕಪ್ಪು ಸಾಸಿವೆನ ನೀವು ಹಾಕೊಳ್ಬೇಕು, ಸರಿನಾ? ಇಲ್ಲಿ ನೋಡಿ, ಕಪ್ಪು ಸಾಸಿವೆನ ನಾನು ತಗೊಂಡಿದ್ದೀನಿ. ಈ ಒಂದು ಪ್ರಯೋಗ ಮಾಡಲಿಕ್ಕೆ ಗಾಯ್ಸ್ ಕಪ್ಪು ಸಾಸಿವೆನೇ ಆಗಬೇಕು, ಸರಿನಾ? ಕಪ್ಪು ಸಾಸಿವೆನ ನಾನು ಇಲ್ಲಿ ಒಂದು ಸ್ಪೂನಷ್ಟು ತಗೊಂಡು ಈ ಬೌಲ್ ಒಳಗಡೆ ಹಾಕೊಂಡಿದ್ದೀನಿ, ಸರಿನಾ? ಇದ್ರ ಜೊತೆಗೆ ಗಾಯ್ಸ್ ಇಲ್ಲಿ ನೋಡಿ, ಎರಡು ಪಲಾವ್ ಎಲೆನ ನಾನು ತಗೊಂಡಿದ್ದೀನಿ. ಈ ರೀತಿ ಪಲಾವ್ ಎಲೆನ ತಗೊಂಡು ನಾವು ಏನು ಯೂಸಪ್ಪ ಈ ರೀತಿ ಪಲಾವ್ ಎಲೆನ ನಾವು ತಗೊಂಡು ಏನು ಯೂಸ್ ಆಗುತ್ತಪ್ಪ ಅಂತ ನೀವು ಕೇಳ್ಬೋದು. ಈ ಪಲಾವ್ ಎಲೆ ಬಂದು ಲಕ್ಷ್ಮಿಗೆ, ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು ಗೈಸ್, ಓಕೆನಾ? ಮಾತೆ ಮಹಾಲಕ್ಷ್ಮಿ ಅಂದರೆ ಹಣದ ಸಮಸ್ಯೆ ಏನೇ ಇದ್ದರೂ ಕೂಡ ಈ ಒಂದು ಪಲಾವ್ ಎಲೆನ ನಾವು ಯೂಸ್ ಮಾಡಿಕೊಂಡು, ಅಂದರೆ ಪ್ರಯೋಗಗಳಿಗೆ ಯೂಸ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಒಂದು ಹಣದ ಸಮಸ್ಯೆ ಇದ್ದರೂ ಕೂಡ ಅದು ಕ್ಲಿಯರ್ ಆಗ್ತಾ ಹೋಗುತ್ತೆ, ಸರಿನಾ? ನೀವು ಇದು ಹಣನ ಆಕರ್ಷಣೆ ಮಾಡುವಂಥ ಶಕ್ತಿ ಇದಕ್ಕಿದೆ, ಓಕೆನಾ? ಸೊ ಅದಕ್ಕೋಸ್ಕರ ಈ ಪಲಾವ್ ಎಲೆನ ನೀವು ಖಂಡಿತವಾಗ್ಲೂ ತಗೊಳ್ಬೇಕಾಗುತ್ತೆ. ಹಾಗೆಯೇ ಒಂದು ಸ್ಪೂನಷ್ಟು ಸಾಸಿವೆನ ತೊಗೊಂಡಿದ್ದೀರಾ. ಇದರೊಳಗಡೆಗೆ ಈ ಪಲಾವ್ ಎಲೆನ ಹಾಕೊಳ್ಬೇಕಾಗತ್ತೆ. ಹಾಗೆಯೇ ಇದ್ರ ಜೊತೆಗೆ ನೀವು ಕರ್ಪೂರನ ಯೂಸ್ ಮಾಡ್ಕೊಳ್ಬೇಕು, ಸರಿನಾ? ಈ ಒಂದು ಪ್ರಯೋಗ ಮಾಡಲಿಕ್ಕೆ ಗಾಯ್ಸ್ ಇದು ಮೂರೇ ಮೂರು ಪದಾರ್ಥಗಳನ್ನ ನೀವು ಯೂಸ್ ಮಾಡ್ಕೊಳ್ಳೋದು. ಒಂದು ಕಪ್ಪು ಸಾಸಿವೆ, ಹಾಗೆಯೇ ಪಲಾವ್ ಎಲೆ, ಹಾಗೆ ಎರಡು ಕರ್ಪೂರನ ನೀವು, ಪಚ್ಚ ಕರ್ಪೂರ ಇದ್ದರೆ ತುಂಬಾ ಒಳ್ಳೆಯದು, ಪಚ್ಚ ಕರ್ಪೂರನ ನೀವು ಯೂಸ್ ಮಾಡ್ಕೊಳ್ಬೇಕು. ಯೂಸ್ ಮಾಡಿಕೊಂಡು ನೀವು ಏನು ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಇದನ್ನು ಎಲ್ಲನೂ ಕೂಡ ಈ ಥರ ಒಂದು ಬೌಲ್ ಒಳಗಡೆ ಹಾಕೊಳ್ಳಿ, ಸರಿನಾ? ಹಾಕೊಂಡು ಮಾತೆ ಮಹಾಲಕ್ಷ್ಮಿ ಫೋಟೋ ಮುಂದೆ ನೀವು ಇದನ್ನು ಇಡಬೇಕು. ಇಟ್ಟುಬಿಟ್ಟು ನೀವು ಇಡೋದಾದರೂ ಇಡ್ಬೋದು, ಇಲ್ಲಾಂದರೆ ಕೈಯಲ್ಲಿ ಇದೇ ರೀತಿ ಹಿಡ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ಫೋಟೋ ಮುಂದೆ ನೀವು ಸಂಕಲ್ಪನ ನೀವು ಮಾಡ್ಕೊಳ್ಬೇಕು. ಏನಪ್ಪ ಅಂತಂದರೆ, ನಮ್ಮ ಮನೆಯಲ್ಲಿ ಇರುವಂಥ ಯಾವುದೇ ಒಂದು ಹಣದ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಲಿ, ಒಂದು ನೆಗೆಟಿವಿಟಿ ಇದ್ದರೆ ಅದು ಮನೆಯಿಂದ ತೊಲಗಲಿ, ಹಾಗೆಯೇ ನಮ್ಮ ಮನೆ ಏಳಿಗೆ ಆಗಲಿ, ಅಭಿವೃದ್ಧಿ ಆಗಲಿ, ಧನಲಾಭ ಆಗಲಿ, ನಮ್ಮ ಮನೆಯಲ್ಲಿ ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಎಲ್ಲದರಲ್ಲೂ ಒಳ್ಳೇದಾಗಲಿ ತಾಯಿ ಅಂತ ಕೇಳಿಕೊಂಡು ನೀವು, ಅದಕ್ಕೋಸ್ಕರ ನಾನು ಈ ಒಂದು ರೆಮಿಡಿನ ಮಾಡ್ಕೊಳ್ತಾ ಇದ್ದೀನಿ ತಾಯಿ, ಎಲ್ಲದರಲ್ಲೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ನೀವು ಇದನ್ನು ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿ ಇರುವಂಥ ಮೂಲೆ ಮೂಲೆಗೆ ಇದನ್ನು ನೀವು ಟಚ್ ಮಾಡಬೇಕು, ಸರಿನಾ? ಈ ಒಂದು ಬೌಲ್ನ ಇಟ್ಕೊಂಡು ಆ ಮೂರು ಪದಾರ್ಥನೂ ಹಾಕಿ ಮೂಲೆ ಮೂಲೆಗೆ ನೀವು ಟಚ್ ಮಾಡಬೇಕು. ಪ್ರತಿ ಒಂದು ಮೂಲೆಗೂ ಕೂಡ ನೀವು ಟಚ್ ಮಾಡಬೇಕಾಗತ್ತೆ, ಸರಿನಾ? ಟಚ್ ಮಾಡಿಬಿಟ್ಟು ನೀವೇನು ಮಾಡಬೇಕು ಅಂದರೆ ಗಾಯ್ಸ್, ಮನೆಯಿಂದ ಹೊರಗಡೆ ಹೋಗಿ ಮನೆ ಬಾಗಿಲಿಗೆ ನೀವು ಇದರಿಂದ ದೃಷ್ಟಿನ ತೆಗಿಬೇಕು, ಸರಿನಾ? 3 ಸಲ ಈ ರೀತಿ ದೃಷ್ಟಿನ ನೀವು ಮನೆ ಬಾಗಿಲಿಗೆ ತೆಗೆದುಬಿಟ್ಟು ನೀವು ತೊಗೊಂಡೋಗಿ, ಯಾರು ಓಡಾಡಬಾರ್ದು ಗಾಯ್ಸ್, ಆ ರೀತಿ ಪ್ಲೇಸ್ಗೆ ನೀವು ತೊಗೊಂಡೋಗಿ ಇದನ್ನು ಸುಟ್ಟಾಕಬೇಕು, ಸರಿನಾ? ಇದನ್ನು ಸುಟ್ಟಾಕ್ಬಿಟ್ಟು ಗಾಯ್ಸ್ ನೀವು ಹಿಂದೆ ತಿರುಗಿ ನೋಡಬಾರ್ದು, ಬಂದ್ಬಿಡಬೇಕು ಮನೆಗೆ, ಸರಿನಾ? ತೊಗೊಂಡೋಗಿ ಅಂದರೆ ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು ಅಲ್ವಾ? ಬೇರೆ ಅಂದರೆ ಮೂರು ದಾರಿಲೂ ಕೂಡ ಅದನ್ನು ಸುಡ್ಬೋದು, ಬಟ್ ಯಾಕೆ ಈಗ ನಮಗೆ ನಾವು ಕಷ್ಟಪಡ್ತಾ ಇರೋದೇ ಸಾಕಲ್ವ ಗಾಯ್ಸ್, ನಮ್ಮಿಂದ ಇನ್ನೊಬ್ಬರು ಕಷ್ಟಪಡೋದೆಲ್ಲ ಬೇಡ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಮಾಟ ಮಂತ್ರ ಎಲ್ಲ ಮಾಡಿಸಿರ್ತಾರೆ, ಅದನ್ನ ಅಲ್ಲಲ್ಲೇ ರೋಡಲ್ಲಿ ಹಾಕಿರ್ತಾರೆ. ಹಾಗೆಯೇ ಇನ್ನೂ ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ, ಇನ್ನೊಂದು ಹೇಳ್ತೀನಿ ಗಾಯ್ಸ್, ನಮಗೆ ಕಷ್ಟ ಬರೋದು ಏನಕ್ಕೆ ಹೇಳಿ? ಒಂದು ನಮ್ಮ ಜಾತಕದಲ್ಲಿ ದೋಷ ಇರೋದ್ರಿಂದ ಕಷ್ಟ ಬರುತ್ತೆ, ಇಲ್ಲ ಅಂತಂದರೆ ನಮ್ಮ ಮನೆಯಲ್ಲಿ ಏನಾದರೂ ಒಂದು ನೆಗೆಟಿವಿಟಿ ಇದ್ದರೆ ಕಷ್ಟ ಬರುತ್ತೆ. ಇದ್ರ ಜೊತೆಗೆ ನೀವು ಎಲ್ಲೋ ಹೋಗ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ, ಅವಾಗ ಏನಾದರೂ ಒಂದು ಮಾಡಿಸಿ ಹಾಕಿರ್ತಾರೆ, ಅಂದರೆ ಅವ್ರ ಕಷ್ಟನ ತೀರ್ಸ್ಕೊಳ್ಳೋದಕ್ಕೆ ಮಾಡಿಸಿ ಮಾಡಿಸಿ ರೋಡಲ್ಲಿ ಬಿಸಾಕ್ಬಿಡ್ತಾರೆ, ಆಯಿತಾ? ಆ ರೀತಿ ಮಾಡೋದು ನಿಜವಾಗ್ಲೂ ತುಂಬಾ ತಪ್ಪು ಗಾಯ್ಸ್, ಸರಿನಾ? ನಮ್ಮ ಕಷ್ಟ ತೀರ್ಸ್ಕೊಳ್ಳೋಕ್ಕೋಸ್ಕರ ಇನ್ನೊಬ್ರಿಗೆ ನಾವು ಕಷ್ಟ ಕೊಡೋದು ತುಂಬಾ ತಪ್ಪು ಅಲ್ವಾ? ಸೊ ಅದಕ್ಕೆ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ವಿಡಿಯೋ ಯಾರು ನೋಡ್ತಾ ಇದ್ರೆ, ಈ ರೀತಿ ಯಾರಾದರೂ ತಪ್ಪು ಮಾಡ್ತಾ ಇದ್ರೆ ದಯವಿಟ್ಟು ಈ ರೀತಿ ಮಾಡೋಕ್ಕೆ ಹೋಗ್ಬಿಡಿ. ಯಾಕೆಂದರೆ ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗಕ್ಕೆ ಹೋಗಬಾರ್ದು. ಯಾರು ಇಲ್ಲದಿರೋ ಜಾಗಕ್ಕೆ ತೊಗೊಂಡೋಗ್ಬಿಟ್ಟು ಬಿಸಾಕಿ, ಏನೂ ತೊಂದರೆ ಇಲ್ಲ, ಸರಿನಾ? ಈ ರೀತಿ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀರಾ ಅಂತ ಅನ್ಕೊಳ್ಳಿ, ಅಲ್ಲಿ ಯಾರೋ ಮಾಡಿಸಿ ಹಾಕಿರ್ತಾರೆ, ಅದನ್ನು ತುಳಿದಿರ್ತೀರಾ, ಅದರಿಂದ ನಿಮಗೆ ಒಂದು ಸಮಸ್ಯೆ, ಆರೋಗ್ಯದ ಸಮಸ್ಯೆ ಕಾಡ್ತಾ ಇರ್ಬೋದು, ಇಲ್ಲ ಮನೆಯಲ್ಲಿ ಯಾವುದೋ ಒಂದು ನೆಗೆಟಿವಿಟಿ ಸಮಸ್ಯೆ ಕಾಡ್ತಾ ಇರ್ಬೋದು, ಈ ರೀತಿನೂ ಆಗುತ್ತೆ ಅಲ್ವಾ? ಈ ರೀತಿ ಎಲ್ಲದಕ್ಕೂ ಕೂಡ ನಿವಾರಣೆ ಮಾಡ್ಕೊಳ್ಳೋಕ್ಕೆ ಈ ಒಂದು ಪ್ರಯೋಗ ತುಂಬಾ 100ಗೆ 200% ವರ್ಕ್ ಆಗೇ ಆಗುತ್ತೆ ಗೈಸ್, ಓಕೆನಾ? ಯಾಕಂದರೆ ನಾನು ಇದನ್ನು ಯಾವಾಗಲೂ ಮಾಡ್ತಾ ಇರ್ತೀನಿ, ನನಗೆ ತುಂಬಾ ಒಳ್ಳೆಯದಾಗಿದೆ, ಒಂದು ಗುಡ್ ರಿಸಲ್ಟ್ ಅನ್ನೋದು ನನಗೆ ಸಿಕ್ಕಿದೆ, ಓಕೆನಾ? ಸೊ ಇದು ಒಂದು ತುಂಬ ಜನ ಈ ಪರಿಹಾರ ಶಾಸ್ತ್ರಗಳು ಏನಂತ ಅಂದರೆ ಗಾಯ್ಸ್, ಈ ಪರಿಹಾರ ಶಾಸ್ತ್ರಗಳಲ್ಲಿ ಆಗಿನ ಕಾಲದವರೆಲ್ಲ ತುಂಬಾ ನಂಬಿಕೆ ಇಟ್ಟು ಈ ರೀತಿ ಕೆಲವೊಂದು ಪ್ರಯೋಗಗಳನ್ನ ಮಾಡ್ಕೊಳ್ತಾ ಇದ್ದಿದ್ರಿಂದನೇ ಒಂದು ಮನೆ ಅನ್ನೋದು ಏಳಿಗೆ ಆಗ್ತಾಯಿತ್ತು. ಒಂದು ಯಾವುದೇ ರೀತಿ ಸಮಸ್ಯೆಗಳನ್ನ ಅವರು ಅನುಭವಿಸ್ತಾ ಇರಲಿಲ್ಲ. ಅದರಲ್ಲೂ ಹಣದ ಸಮಸ್ಯೆ ಅಂತ ಬಂದ್ಬಿಟ್ರಂತೂ ಗಾಯ್ಸ್, ಮನುಷ್ಯ ಬದುಕಕ್ಕೂ ಇಷ್ಟ ಆಗಲ್ಲ. ಪ್ರಾಣ ಕಳ್ಕೊಳ್ಳೋರು ಇದ್ದಾರೆ, ತುಂಬ ಕಷ್ಟಪಡ್ತಿರೋರು ಇದ್ದಾರೆ. ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ, ಪ್ರಾಣ ಕಳ್ಕೊಂಡಿರೋರು ಇದ್ದಾರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು ನಿಮಗೆ, ಈ ಹಣದ ಸಮಸ್ಯೆಯಿಂದ ಬಳಲ್ತಾ ಇರೋರು ತುಂಬ ಜನ ಇರ್ತೀರಾ. ಈಗ ನಾನು ಎಷ್ಟೊಂದು ರೆಮಿಡಿಗಳನ್ನ ಹೇಳ್ಕೊಟ್ಟಿದ್ದೀನಿ. ಆ ರೆಮಿಡಿನಲ್ಲಿ ಸೂಪರ್ ಡೂಪರ್ ಆಗಿ ವರ್ಕೌಟ್ ಮಾಡೇ ಮಾಡುತ್ತೆ ಗೈಸ್ ಇದು, ಆಯಿತಾ? ಇದೊಂದು ಪ್ರಯೋಗನ ನೀವು ಮಾಡ್ಕೊಳ್ಳಿ, ತುಂಬಾ ಒಳ್ಳೇದಾಗತ್ತೆ. ಈ ರೀತಿ ಮಾಡ್ಕೊಳ್ಳಿ ಗೈಸ್, ಆಯಿತಾ? ಅಂದರೆ ಯಾರು ಓಡಾಡಬಾರ್ದು ಆ ಥರ ಜಾಗಕ್ಕೆ ಹೋಗ್ಬಿಟ್ಟು ಸುಟ್ಟುಬಿಟ್ಟು ನೀವು ಮನೆಗೆ ಬನ್ನಿ. ಅದನ್ನು ತಿರುಗಿ ನೋಡಬಾರ್ದು ನೀವು. ಉರಿತಾ ಇದೆಯಾ, ಸುಟ್ಟಾಕ್ತಿರಲ್ವಾ, ಸುಟ್ಟಾಕ್ಬಿಟ್ಟು ನೀವು ತಿರುಗಿ ನೋಡ್ದೇ ಮನೆಗೆ ಬಂದ್ಬಿಡಬೇಕು. ಮನೆಗೆ ಬಂದ್ಬಿಟ್ಟು ನೀವು ಕೈಕಾಲು ಮುಖನ ತೊಳ್ಕೊಬೇಕು. ಅಂದರೆ ಒಳಗಡೆ ಬಂದು ತೊಳ್ಕೊಬೇಡಿ, ಹೊರಗಡೆನೇ ನೀರು ಇಸ್ಕೊಂಡು ಕೈಕಾಲು ಮುಖ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಮನೆ ಒಳಗಡೆ ಬಂದ್ಬಿಟ್ಟು ನಿಮ್ಮದು ಮುಂದಿನ ಕೆಲಸಗಳು ಏನೇನಿದೆ ಅದನ್ನೆಲ್ಲ ನೀವು ಮಾಡ್ಕೊಳ್ತಾ ಬನ್ನಿ. ಹೋಗಿ ಹೋಗಿ, ಓಕೆನಾ? ಅಂದರೆ ಗೈಸ್, ಈ ಪರಿಹಾರ ಬಂದು ನಿಮಗೆ ಭಾನುವಾರನೇ ಮಾಡ್ಕೊಳ್ಬೇಕು. ಬೇರೆ ವಾರ ಯಾವ ವಾರನೂ ಕೂಡ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಭಾನುವಾರನೇ ಮಾಡ್ಕೊಳ್ಳಿ. ಹಾಗೆಯೇ ಒಬ್ಬೊಬ್ಬರು ಬಿಳಿ ಸಾಸಿವೆ ಇದೆ ಮೇಡಮ್, ಅದನ್ನು ಯೂಸ್ ಮಾಡ್ಬೋದಾ ಅಂತ ನೀವು ಕೇಳ್ಬೋದು. ದಯವಿಟ್ಟು ಬಿಳಿ ಸಾಸಿವೆ ಎಲ್ಲ ಯೂಸ್ ಮಾಡೋಕೆ ಹೋಗ್ಬಿಡಿ. ಈ ಪರಿಹಾರಕ್ಕೆ ಬಂದು ಕಪ್ಪು ಸಾಸಿವೆನೇ ಯೂಸ್ ಮಾಡಬೇಕು ನೀವು. ಪದೇ ಪದೇ ಹೇಳ್ತಾ ಇದ್ದೀನಿ, ಕಪ್ಪು ಸಾಸಿವೆನೇ ಯೂಸ್ ಮಾಡಬೇಕು. ಬಿಳಿ ಸಾಸಿವೆ ಎಲ್ಲ ಯೂಸ್ ಮಾಡೋಕ್ಕಂತೂ ಹೋಗ್ಬಿಡಿ. ಕರ್ಪೂರ ಒಬ್ಬೊಬ್ರು ಕೇಳ್ತಾರೆ, ನಾರ್ಮಲ್ ಕರ್ಪೂರ ಯೂಸ್ ಮಾಡ್ಬೋದಾ ಮೇಡಮ್ ಅಂತ. ನಾರ್ಮಲ್ ಕರ್ಪೂರ ಯೂಸ್ ಮಾಡೋಕೆ ಹೋಗ್ಬೇಡಿ, ಮಾಮೂಲಿ ಪಚ್ಚ ಕರ್ಪೂರ ಬರುತ್ತಲ್ಲ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಏನೊಂದು 10 ರೂಪಾಯಿಗೆ ಎಷ್ಟು ಚಿಕ್ಕ ಡಬ್ಬಿ ಸಿಗುತ್ತೆ, ಅದರೊಳಗಡೆ ಇರುತ್ತಲ್ವ ಕರ್ಪೂರ, ಅದನ್ನೇ ಯೂಸ್ ಮಾಡ್ಕೊಳ್ಳಿ. ತುಂಬಾ ದುಡ್ಡು ಖರ್ಚು ಮಾಡಿ ಮಾಡುವಂಥ ರೆಮಿಡಿಗಳನ್ನ ನನ್ನ ಚಾನಲ್ನಲ್ಲಿ ನಾನು ಯಾವುದೂ ಹೇಳಲ್ಲ ಗೈಸ್, ಓಕೆನಾ? ಹಾಗೆಯೇ ನನ್ನ ಚಾನಲ್ನಲ್ಲಿ ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹಾಕೋದಿಲ್ಲ. ನಾನು ಅದ್ರ ಬಗ್ಗೆ ತಿಳ್ಕೊಂಡು ಅದರದ್ದು ಎಕ್ಸ್ಪೀರಿಯೆನ್ಸ್ನ ತೊಗೊಂಡು ಎಕ್ಸ್ಪೆರಿಮೆಂಟ್ನ ಮಾಡಿ ನನಗೆ ಓಕೆ ಆಯಿತು, ನನಗೆ ಒಂದು ಗುಡ್ ರಿಸಲ್ಟ್ ಸಿಕ್ತು ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು, ಓಕೆನಾ? ಈ ಒಂದು ಪರಿಹಾರ ನಿಜವಾಗ್ಲೂ 100ಗೆ 200% ವರ್ಕೌಟ್ ಆಗೇ ಆಗುತ್ತೆ ಗೈಸ್. ಬೇಕಾದ್ರೆ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನೀವು ನನಗೆ ಕಮೆಂಟ್ ಮಾಡ್ತೀರಾ ನೀವು, ಹೌದು ಮೇಡಮ್ ನೀವು ಹೇಳಿದ್ದು ನಾನು ಟ್ರೈ ಮಾಡಿದೆ, ನನಗೆ ತುಂಬಾ ಒಳ್ಳೆಯದಾಯಿತು, ಒಂದು ಗುಡ್ ರಿಸಲ್ಟ್ ಅನ್ನೋದು ಸಿಗ್ತಾ ಇದೆ ಅಂತ ನೀವೇ ನನಗೆ ಕಮೆಂಟ್ನ ಮಾಡೇ ಮಾಡ್ತೀರಾ ನಿಜವಾಗ್ಲೂ, ಓಕೆನಾ? ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆಲ್ಮೋಸ್ಟ್ ನಾನು ಇದೇ ರೀತಿ ಎಷ್ಟೊಂದು ವೀಡಿಯೋನ ಮಾಡಿ ಹಾಕಿದ್ದೀನಿ ಅಂತಂದರೆ ತುಂಬಾ ದುಡ್ಡು ಖರ್ಚು ಮಾಡ್ಕೊಂಡು ಮಾಡುವಂಥ ವೀಡಿಯೋಗಳನ್ನ ನಾನು ಹಾಕಿಲ್ಲ ಗೈಸ್. ಇನ್ನೊಂದೇನಂತಂದರೆ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ತುಂಬ ಅಂದರೆ ಎಲ್ಲೆಲ್ಲೋ ಹೋಗ್ತಾರೆ, ಅಂದರೆ ಜ್ಯೋತಿಷ್ಯನೆಲ್ಲ ಕೇಳ್ತಾರೆ, ಅಲ್ಲೆಲ್ಲ ಕೇಳಿ ಆ ಪೂಜೆ ಈ ಪೂಜೆ ಎಲ್ಲ ಮಾಡಿಸ್ತಾರೆ, ಅಂದರೂ ಕೂಡ ಅವ್ರಿಗೆ ಒಳ್ಳೇದಾಗ್ತಾ ಇರೋದಿಲ್ಲ, ಆಯಿತಾ? ತುಂಬ ಸುಮಾರು ದೇವ್ರುಗಳನ್ನ ಮಾಡ್ತಾರೆ. ಯಾಕೆ ನಮಗೆ ಎಷ್ಟೇ ದೇವ್ರ ಮಾಡಿದ್ರು ನಮಗೆ ಕಷ್ಟ ತಪ್ತಾ ಇಲ್ಲ ಅಂತ ಅನ್ನೋರು ಕೂಡ ಇದ್ದಾರೆ, ಸರಿನಾ? ನೀವು ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ದುಡ್ಡೆಲ್ಲ ಖರ್ಚು ಮಾಡಿಕೊಂಡು ಮಾಡೋಕ್ಕಿಂತ ಗೈಸ್, ಮನೆಯಲ್ಲೇ ಯೂಸ್ ಮಾಡಿಕೊಂಡು ಈ ರೀತಿ ಪದಾರ್ಥಗಳನ್ನ, ಚಿಕ್ಕ ಪುಟ್ಟ ಪದಾರ್ಥಗಳನ್ನ ನಾವು ಮನೆಯಲ್ಲೇ ಯೂಸ್ ಮಾಡಿಕೊಂಡು ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಒಂದು ತುಂಬಾ ಗುಡ್ ರಿಸಲ್ಟ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಈ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರೋದ್ರಿಂದ ಗಾಯ್ಸ್, ನಿಜವಾಗ್ಲೂ 100ಗೆ 200% ವರ್ಕೌಟ್ ಆಗೇ ಆಗುತ್ತೆ. ಹೋಗ್ಬೇಕಾದ್ರೆ ಒಮ್ಮೆ ಟ್ರೈ ಮಾಡಿ, ಓಕೆನಾ? ಆದಷ್ಟು ಲೈಕ್ ಮಾಡಿ, ನಿಮ್ಮ ಲೈಕ್ ಇನ್ನೊಬ್ಬರಿಗೆ ಹೆಲ್ಪ್ ಆಗಲಿ, ಯೂಸ್ಫುಲ್ ಆಗಲಿ. ನೀವು ಲೈಕ್ ಮಾಡೋದ್ರಿಂದ ನೀವೇನು ದುಡ್ಡು ಕೊಡಬೇಕಾ? ಇಲ್ಲ ಅಲ್ವಾ? ಅಂತಂದರೆ ಗಾಯ್ಸ್, ಒಬ್ಬೊಬ್ಬರು ಒಂಥರ ಅಂತಂದರೆ <laughs> ಲೈಕ್ ಮಾಡೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ, ಸರಿನಾ? ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ದಯವಿಟ್ಟು ಒಂದು ಲೈಕ್ನ ಕೊಡಿ. ನಿಮಗೆ ಯೂಸ್ಫುಲ್ ಆಯಿತು, ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ಲೈಕ್ ಕೊಡಿ. ಇಲ್ಲ ಅಂತಂದರೆ ನಮಗೆ ಇನ್ನೊಬ್ರ ಕಷ್ಟಕ್ಕೆ ನಾವು ಕೂಡ ಹೆಲ್ಪ್ ಮಾಡ್ತೀವಿ ಅನ್ನೋರು ಕೂಡ ಲೈಕ್ ಕೊಡಿ. ಹಾಗೆಯೇ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಒಂದು ಕಮೆಂಟ್ ಮಾಡಿ, ಅದಕ್ಕೆ ನಾನು ಆನ್ಸರ್ ಮಾಡೇ ಮಾಡ್ತೀನಿ. ನಾನು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನಾನು ಯಾವಾಗ ಫ್ರೀ ಆಗ್ತೀನಿ ಅವಾಗ ನೋಡಿದಾಗ ನಾನು ಕಮೆಂಟಿಗೆ ಆನ್ಸರ್ ಮಾಡೇ ಮಾಡ್ತೀನಿ, ಸರಿನಾ? ಹಾಗೆಯೇ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ ಗಾಯ್ಸ್, ಆಯಿತು. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.